ಯುವಕರು ಯುವತಿರು ಇಲ್ಲಿ ಕುಂತೀರಿ, ನೀವು ತಿಳ್ಕೊಳ್ಬೇಕು ಇದನ್ನೆಲ್ಲ. ನಿಮ್ಮ ಮನಸ್ಸಿನೊಳಗೆ ಬಹಳ ಅಗಾಧವಾಗಿರ್ತಕ್ಕಂಥ ಕನಸುಗಳಿರ್ತಾವ, ಹೌದಲ್ಲ? ನಿಮ್ಮ ಮನಸ್ಸಿನೊಳಗೆ ಅಗಾಧವಾದಂಥ ಕನಸುಗಳಿರ್ತಾವ. ಆ ಕನಸುಗಳನ್ನ ನನಸು ಮಾಡ್ಕೊಳ್ಬೇಕಾಗಿತ್ತು ಅಂದ್ರೆ ನಿಮ್ಮ ತಂದೆ ತಾಯಿಗಳನ್ನ ಒಂದು ಸಾರಿ ನೆನಪು ಮಾಡ್ಕೊಳ್ರಿ. ತಂದೆ ತಾಯಿಗಳು ಮಕ್ಕಳಿಗಾಗಿ ಎಷ್ಟು ಕಷ್ಟ ಪಡ್ತಾರ ಅನ್ನುವಂಥದ್ದನ್ನು ನೀವು ತಿಳ್ಕೊಂಡ್ರೆ ಮಾತ್ರ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ ಅನ್ನುವಂಥದ್ದು. ಕೂಲಿ ನಾಲಿ ಮಾಡಿ ಸಾಕಿ ಸಲುಹಿ ಇನ್ನೊಬ್ಬರು ಹೊಲಕ್ಕೆ ಹೋಗಿ ತಮ್ಮ ಜೀವನವನ್ನ ಮುಡುಪಾಗಿಡ್ತಾರಲ್ಲ, ಹೊಲ ಬಡ್ಡ್ಯಾಗ ಹಾಕಿ ತಮಗ್ ತಿನ್ನಾಕಿಲ್ಲ ಅಂದ್ರೂ ಮಕ್ಕಳನ್ನ ಶಹರದೊಳಗ ಓದ್ಸಾಕಿಡ್ತಾರಲ್ಲ, ಅವರಿಗೆ ಒಂದು ಉತ್ತಮವಾಗಿರುವಂತಹ ಶಿಕ್ಷಣವನ್ನು ಕೊಡಿಸಬೇಕು, ಸಂಸ್ಕಾರವನ್ನು ಕೊಡಿಸಬೇಕು ಅನ್ನುವಂತಹ ದೃಷ್ಟಿಕೋನದಿಂದ ತಂದೆ ತಾಯಿಗಳು ಪಡುವಂತಹ ಕಷ್ಟ ಇದೆಯಲ್ಲ, ಆ ಕಷ್ಟವನ್ನ ನಿಮ್ಮ ಮನಸ್ಸು ತಿಳ್ಕೊಂತು ಅಂತಂದ್ರೆ ನಿಮ್ಮ ಮನಸ್ಸು ಎಂದೂ ಚಂಚಲ ಆಗಕ್ಕೆ ಸಾಧ್ಯನೇ ಇಲ್ಲ. ಅಂತ ದೊಡ್ಡ ದೊಡ್ಡ ಸಾಧಕರು ಈ ಭಾರತ ದೇಶದೊಳಗೆ ಜಗ್ ಮಂದಿ ಸಿಗ್ತಾರ, ಜಗ್ ಮಂದಿ ಸಿಗ್ತಾರ ಸಾಧನೆಯನ್ನು ಮಾಡದಂಥವ್ರು. ಹೊಳೆಯಾಲೂರು ಗ್ರಾಮದೊಳಗೆ ನಾನು ಹೇಳೋದಿಷ್ಟೇನೆ, ಎಷ್ಟು ಜನ ಯುವಕರದಿರಲ್ಲ, ಎಷ್ಟು ಜನ ಯುವತಿಯರದಿರಲ್ಲ, ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳ್ರಿ, ಸಂಸ್ಕಾರವಂತರಾಗ್ರಿ. ಸಂಸ್ಕಾರವಂತರ ಆಗದೇ ಇದ್ರೆ ನಿಮ್ಮ ಜೀವನ ಸಾರ್ಥಕ ಆಗಲ್ಲ ಅನ್ನುವಂಥದ್ದು. ಭಗವಂತ ಕೊಟ್ಟಿರುವಂಥ ಈ ಕಿಮ್ಮತ್ತಿನ ದೇಹವನ್ನ, ಈ ಕಿಮ್ಮತ್ತಿನ ಜೀವನವನ್ನ ಹೆಂಗ ಕಳಿಬೇಕು, ಯಾವುದ್ರ ಕಡೆ ಒಯ್ಬೇಕು, ಹೆಂಗ ಮನಸ್ಸು ಮಾಡಿ ನಮ್ಮ ಜೀವನವನ್ನ, ನಮ್ಮ ಮನೆತನವನ್ನ ಬೆಳೆಸಬೇಕು ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಳದೆ ಇದ್ರೆ ನಿಮ್ಮ ಜೀವನ ಬಹಳ ಕಷ್ಟ. ಯಾಕಂದ್ರೆ ಈಗಿನ ಜೀವನ ಅಂತೂ ಅಷ್ಟು ಸರಳ ಇಲ್ಲ, ಯಾವುದೂ ಹಂಗ ಸಿಗುದೂ ಇಲ್ಲ. ನಾವು ಪಡ್ಕೊಳ್ಬೇಕು ಅಂತಂದ್ರೆ ಸಾಧನೆಯನ್ನು ಮಾಡಿದಾಗ ಪಡ್ಕೊಳ್ಳೋಕೆ ಸಾಧ್ಯ. ನೀವು ಬರೀ ಊಟ ಮಾಡಿ ಏನು ಮೂರು ಹೊತ್ತು ಎಗ್ಗಳಗ ಹೊಡೆದು, ಹಿಂದಿನ ಕಾಲದೊಳಗೆ ಇತ್ತು ಅದು, ದುಡಿದು ಮೂರು ಹೊತ್ತು ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಿದರೆ ಸಾಕಪ್ಪ, ಜೀವನ ಸಾರ್ಥಕ ಅಂಥೇಳಿ. ಆದ್ರೆ ನಿಮ್ಗೆ ಈಗ ಎಲ್ಲ ಸಿಗಾಕತ್ತೈತಿ ಏನ್ರಿ? ನಿಮ್ಗೆ ರೊಕ್ಕ ಅಂದಾಗ ರೊಕ್ಕ ಸಿಗ್ತೈತಿ, ಅಕ್ಕಿ ಅಂದಾಗ ಅಕ್ಕಿ ಸಿಗ್ತಾವು, ನುಚ್ಚಂದಾಗ ನುಚ್ಚು ಸಿಗ್ತೈತಿ, ಹಿಟ್ಟಂದಾಗ ಹಿಟ್ಟು ಸಿಗ್ತೈತಿ, ಎಲ್ಲಾ ಸವಲತ್ತುಗಳು ನಿಮಗೆ ಸಿಕ್ಕವು. ಆದ್ರೆ ಭಗವಂತನ ಜೀವನದ ಸವಲತ್ತು ನಿಮ್ಮಿಂದ ದೂರ ಆಗಕತ್ತೈತಿ, ಸಂಸ್ಕಾರದ ಬದುಕು ದೂರ ಆಗಕತ್ತೈತಿ. ಆ ಸಂಸ್ಕಾರದ ಬದುಕನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಿಮ್ಮ ಅಜ್ಜವ್ರು ಏನು ಮಾಡ್ಯಾರಂತಂದ್ರೆ ಜೀವನ ದರ್ಶನ ಪ್ರವಚನವನ್ನು ಇಲ್ಲಿ ಹಚ್ಚಾರ ಅಂತ. ನೋಡ್ರಿ, ಎಷ್ಟು ಚಲೋ ಕಿಮ್ಮತ್ತಿನ ಮಾತು, ಎಷ್ಟು ಚಲೋ ಶ್ಲೋಕ ಅಂತಂದ್ರೆ, ಮನಸ್ಸು ಚಂಚಲ ಆತು ಅಂದ್ರೆ ಹೆಂಗಿರ್ತತಿ ಅಂತ ಹೇಳ್ತಾರ ಅವರು. ಮರ್ಕಟಸ್ಯ ಮಂಗ್ಯಾಗ ಹೋಲಿಸ್ತಾರ ಅವ್ರು. ಎದನ್ನ? ಮನಸ್ಸನ್ನ ಮಂಗ್ಯಾಗ ಹೋಲಿಸ್ತಾರ ಅವರು. ಮರ್ಕಟಸ್ಯ ಸುರಾಪಾನಂ. ಸುರಾಪಾನ ಅಂದ್ರೆ ಗೊತ್ತೈತಲ್ಲ ನಿಮ್ಗೆ? ನಿಮ್ಮೂರೊಳಗೆ ಯಾರು ಮಾಡೋದಿಲ್ಲಲ್ರಿ ಪಾಟೀಲ್ರಿ?
ಹನಿ ಹನಿ ಬಡ್ಕೊಂಡು ಇವತ್ತು ಬರಾಕತ್ತಿದ್ದೆ ನಾನು, ದಿಗ್ಲ ಬಡದು ಹೋತ್ ನನಗೆ. ಹೇಳ್ತೀನಿ ಅದನ್ನ ಮುಂದೆ. ಮರ್ಕಟಸ್ಯ ಸುರಾಪಾನಂ. ಈಗ ಮಂಗ್ಯಾಗ ಸೇರೆ ಕುಡಿಸಿದ್ರೆ ಏನಾಕತ್ತೇವ? ಹೌದಲ್ಲ? ಮರ್ಕಟಸ್ಯ ಸುರಾಪಾನಂ ಅಂತ ಹೇಳ್ತಾರೆ. ಮಧ್ಯೆ ವೃಶ್ಚಿಕಸ್ಯ ಧ್ವಂಸನಂ. ಮತ್ತ ಅದಕ್ಕೆ ಸೇರೆ ಕುಡಿಸೋದಲ್ಲ, ಪಟಾಕಿ ಹಚ್ಚಿಬಿಡೋದು, ಚೇಳು ಕಡಿಸೋದು. ಚೇಳು ಕಡಿಸಿ ಪಟಾಕಿ ಹಚ್ಚಿ ಕೈ ಬಿಟ್ರೆ ಏನಾಗಬಾರ್ದು? ಹೇಳಿ ಕೇಳಿ ಮಂಗ್ಯ. ಹಂಗ ಮನಸ್ಸು ಹೆಂಗಪ್ಪ ಅಂತಂದ್ರ ಆಸೆಗಳೆಂಬುದು ನಮ್ಮ ಮುಂದ ಕಡೆ ತೋರ್ತದ. ನನಗೆ ಇದು ಬೇಕು ಅಂತ ಹಠ ಹಿಡಿತೀವಿ, ಇದು ನನಗೆ ಬೇಡ ಅಂತ ಹಠ ಹಿಡಿತೀವಿ. ಅದಕ್ಕೆ ಅವ್ರು ಹೇಳ್ತಾರೆ, ಈ ಮನಸ್ಸನ್ನು ಹತೋಟಿಗೆ ತರಬೇಕಾಗಿತ್ತು ಅಂದ್ರೆ ಅದಕ್ಕೆ ಒಂದೇ ಒಂದು ದಾರಿ ಅಂತಂದ್ರೆ ಧ್ಯಾನವನ್ನು ಮಾಡೋದು, ಭಗವಂತನ ನಾಮಸ್ಮರಣೆಯನ್ನು ಮಾಡೋದು, ಜಪ ಮಾಡೋದು, ಅದರ ಜೊತೆಗೆ ಗುರು ಹೇಳಿಕೊಟ್ಟಿರ್ತಕ್ಕಂಥ ಮಹಾಮಂತ್ರವನ್ನು ಜಪ ಮಾಡೋದು. ಹಾಗಾದರೆ ನಮ್ಮ ಜೀವನದೊಳಗೆ ನಾವು ಏನು ಅಳವಡಿಸ್ಕೊಳ್ಬೇಕ್ರಿ ಅಜ್ಜರ? ನಾವು ಪರಿಶುದ್ಧವಾದಂತಹ ಜೀವನವನ್ನು ಕಳಿಬೇಕಾಗಿತ್ತು ಅಂತಂದ್ರೆ ನಾವು ಉತ್ತಮವಾದಂತಹ ಸಂಸ್ಕಾರವಂತರಾಗಬೇಕು. ಸಂಸ್ಕಾರ ಅಂದ್ರೆ ಏನ್ರಿ ಅಜ್ಜರ? ಹೆಂಗಿರ್ತತದು ಸಂಸ್ಕಾರ? ಯಾವ ರೂಪದೊಳಗೆ ಬರ್ತೈತ್ರಿ? ಸಂಸ್ಕಾರವನ್ನು ಕೊಟ್ರೆ ಏನೆಲ್ಲ ಆಗತ್ರಿ ನೋಡ್ರಿ. ಶಾಸ್ತ್ರಗಳನ್ನು ಮಾಡಿಟ್ಟಾರ, ಶಾಸ್ತ್ರಗಳನ್ನು ಎಂತೆಂಥ ದೊಡ್ಡ ದೊಡ್ಡ ಶಾಸ್ತ್ರಗಳನ್ನು ಮಾಡಿಟ್ಟಾರ ಅಂತಂದ್ರೆ ಅದರಲ್ಲೂ ಈ ಭಾರತ ದೇಶದ ಸಂಸ್ಕೃತಿ ಇದೆಯಲ್ಲ, ಬಹಳ ದೊಡ್ಡ ಸಂಸ್ಕೃತಿ ಇದು. ವಿದೇಶದೊಳಗ ಈ ಸಂಸ್ಕೃತಿಯನ್ನು ನಾವು ಕಾಣಕ್ಕೆ ಸಾಧ್ಯ ಇಲ್ಲ. ಇಲ್ಲೇನು ತಾಯಂದ್ರ ಕುಂತಾರಲ್ಲ, ಈ ಎಲ್ಲ ತಾಯಂದ್ರನ್ನ ನಾವು ಪೂಜನೀಯ ಸ್ಥಾನದೊಳಗೆ ನೋಡ್ತೀವಿ ಅಂತ ಹೇಳಿ ಬಹಳ ವರ್ಷದಿಂದ ನಮ್ಮಂತರ ಶರಣರು, ಸಂತರು, ಮಹಾತ್ಮರು ಎಲ್ಲರೂ ಹೇಳ್ಕೊಂತ ಬಂದಾರ. ಯಾಕ ಅನ್ನುವಂಥದ್ದನ್ನು ಇವತ್ತು ಹೇಳ್ತೇನೆ ಕೇಳ್ರಿ ನಿಮಗೆ. ತಾಯಿ ಅಂತಂದರೆ ಭೂಮಿ ತಾಯಿಗೆ ಹೋಲಿಸ್ತಾರೆ, ಹೆಣ್ಣನ್ನು ಭೂಮಿ ತಾಯಿಗೆ ಹೋಲಿಸ್ತಾರೆ. ಯಾವುದು ದ್ವಿಗುಣ ಆಗ್ತದೋ, ಯಾವುದು ಉತ್ಪತ್ತಿಯನ್ನು ಮಾಡಬಲ್ಲದೋ, ಯಾವುದರಲ್ಲಿ ತಾಳ್ಮೆಯ ಗುಣ ಇದೆಯೋ, ಯಾವುದರಲ್ಲಿ ಸಹಿಸಿಕೊಳ್ಳುವಂಥ ಗುಣ ಇದೆಯೋ ಅದಕ್ಕೆ ತಾಯಿ ಅಂತ ಕರೀತಾರೆ, ಅದಕ್ಕೆ ತಾಯಿ ಅಂತ ಕರೀತಾರೆ. ಗಂಡ ಎಷ್ಟೇ ಕೆಟ್ಟವ ಇದ್ರೂ, ಮಾವ ಎಷ್ಟೇ ಕೆಟ್ಟವ ಇದ್ರೂ, ತನಗೆ ಎಷ್ಟೇ ನೋವು ಆದ್ರೂ ಆ ಹೆಣ್ಣು ಅನ್ನೋಂತಿದೆಯಲ್ಲ, ಅದೊಂದು ತಾಳ್ಮೆಯ ಜೀವ. ಆ ತಾಳ್ಮೆಯ ಜೀವನವೇ ಇವತ್ತೇನಪ್ಪ ಅಂತಂದ್ರೆ ದೇವಿಯೇ ಆಗಿರುವಂಥದ್ದು. ಅದಕ್ಕಾಗಿಯೇ ಮಹಾತ್ಮರು ಹೆಣ್ಣನ್ನು ದೇವರಿಗೆ ಹೋಲಿಸ್ತಾರೆ. ನೋಡ್ರಿ, ಸಂಸ್ಕಾರಗಳನ್ನು ಕೊಡ್ತಾರೆ. ಎಚ್ಚರ ಸ್ವಾಮಿಗಳು ಉಪನಯನವನ್ನು ಮಾಡಿಸುವಂಥ ಸಂದರ್ಭದೊಳಗೆ ಅವರಿಗೂ ಒಂದು ಸಂಸ್ಕಾರವನ್ನು ಕೊಟ್ಟರು. ಅಲ್ಲಿ ಅವರ ತಂದೆಯವ್ರ ಹೆಸರು ಅಯ್ಯಪ್ಪ ಅಲ್ಲ, ಅಯ್ಯಪ್ಪನವರು. ಅವರು ಉಪನಯನವನ್ನು ಮಾಡಿಸ್ಬೇಕು, ಅದು ಒಂದು ಸಂಸ್ಕಾರ, ಅದು ಒಂದು ಸಂಸ್ಕಾರ. ಈಗ ಲಿಂಗಾಯತ ಅಥವಾ ವೀರಶೈವ ಧರ್ಮದೊಳಗ ಗರ್ಭ ಸಂಸ್ಕಾರ ಅಂತ ಮಾಡ್ತಾರೆ, ಹೌದಲ್ಲ? ಗರ್ಭ ಸಂಸ್ಕಾರ ಅಂದ್ರ ಮಗು ಹೊಟ್ಟಿಯೊಳಗೆ ಇರ್ಲೊಳಗನ ಗುರುಗಳನ್ನು ಕರ್ಕೊಂಡು ಬಂದು ಲಿಂಗ ಕಟ್ಟಿಸಿ, ನೋಡ್ರಿ ಪರಿಕಲ್ಪನೆ ಹೆಂಗದವು. ಇಲ್ಲಿ ಉಪನಯನವನ್ನು ಮಾಡೋದು ಅಂತಂದ್ರೆ ಭಗವಂತನೆಡೆಗೆ ನಮ್ಮೆಲ್ಲರನ್ನು ಕರೆದುಕೊಂಡು ಹೋಗಾಕ ಅದೊಂದು ಸಂಸ್ಕಾರದ ಹಾದಿ. ನೋಡಿ, ಈ ಕಡೆ ಉಪನಯನ, ಈ ಕಡೆ ಲಿಂಗ ದೀಕ್ಷೆ. ಅದು ಯಾವಾಗ ಕೊಡ್ತಾರ? ಬಾಲಕನಾಗಿರುವಂತಹ ಸಂದರ್ಭದೊಳಗೆ ಉಪನಯನದ ಸಂಸ್ಕಾರವನ್ನ ಕೊಡುವಂತಹ ಸಂದರ್ಭದೊಳಗೆ ಒಂದು ಬಹಳ ದೊಡ್ಡ ಘಟನೆ ನಡೆದು ಹೋಗುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿರಬೇಕದು. ಎಚ್ಚರ ಸ್ವಾಮಿಗಳು ಸಣ್ಣ ಬಾಲಕ, ಅವರ ಎಲ್ಲ ಬಂಧುಗಳನ್ನ ದೂರದ ಎಲ್ಲ ಬೀಗರ ಬಿಜ್ಜರನ್ನ ಕರೆಸಿ ಅವರಿಗೆ ಊಟ ಉಪಚಾರವನ್ನು ಮಾಡಿಸಿ ಅವರ ಮನೆ ಗುರುಗಳನ್ನ ಕರೆಸಿದ್ರು. ಮೌನಪ್ಪ ಅಲ್ಲ, ತವನಪ್ಪ ಮೌನಪ್ಪ ಶಿವಯೋಗಿಗಳನ್ನು ಕರೆಸಿದ್ರು. ಮೌನಪ್ಪ ಶಿವಯೋಗಿಗಳು ಬರ್ತಾರ, ಅವ್ರಿಗೆ ದೀಕ್ಷೆಯನ್ನು ಕೊಡಬೇಕು, ಉಪನಯನವನ್ನು ಕೊಡಬೇಕು ಅನ್ನುವಂಥ ಸಂದರ್ಭದೊಳಗ ಅವರ ತಂದೆ ತಾಯಿಗಳು ಬಂದು ಬದು ಅವರ ಸಹೋದರರು ಸಂಭ್ರಮದಿಂದ ನಡೆದು ಎಲ್ಲರಿಗೂ ಭೋಜನಗಳನ್ನ ಮಾಡಿಸುವಂತ ಸಂದರ್ಭದೊಳಗೆ ಏನಾಗಿತ್ತು ಅಂತಂದ್ರ, ಎಚ್ಚರ ಹೋಗಪ್ಪ, ನೀ ಬಟ್ಟಿ ಕಳೆದು ಬಂದು ಇಲ್ಲಿ ಕೂತ್ಕೋ ಮನಿ ಮೇಲೆ, ನಿನಗ ಅಭ್ಯಂಗ ಸ್ನಾನವನ್ನ ಮಾಡಿಸಿ, ತೈಲಾಭಿಷೇಕಗಳನ್ನ ಮಾಡಿಸಿ, ನಿನಗ ಸ್ನಾನವನ್ನ ಮಾಡಿಸಿ ಉಪನಯನ ಮಾಡುವಂತಹ ಸಂಸ್ಕಾರ ನಡೀತದಪ್ಪ ಅಂದಾಗ ಎಂಥ ಪವಾಡ ನಡೀತು ಅಂತಂದ್ರ, ತಾಯಿ ಹೇಳ್ತಾಳೆ, ಹೇಳಿದ ತಕ್ಷಣವೇ ಅಲ್ಲಿ ಸಣ್ಣ ಬಾಲಕ ಎಚ್ಚರೇಶ ಹೋಗಿ ತನ್ನ ಮೈ ಮೇಲಿರುವಂತಹ ಬಟ್ಟೆಯನ್ನು ಕಳೆದು ಬಂದು ಹಿಂಗ ತತ್ಕ್ಷಣವಾಗಿ ಹಿಂಗ ಕುಂತು ಬಿಟ್ಟ ಅಂತಂದ್ರ, ಈ ಮಾಂಸಮಯವಾಗಿರ್ತಕ್ಕಂಥ ದೇಹ ಮಂತ್ರಮಯವಾಗಿ ಇಡೀ ದೇಹ ಶಿಲೆಯಾಗಿ ಬಿಟ್ಟಿತ್ತಂತ, ಇಡೀ ದೇಹ ಶಿಲೆಯಾಗಿ ಬಿಟ್ಟಿತ್ತಂತ. ಆ.